ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ.
ಜೋಗ ಜಲಪಾತ ಸೇರಿದಂತೆ ಈಗಾಗಲೇ ಗುರುತಿಸಲಾಗಿರುವ ಹಾಗೂ ಈವರೆಗೆ ಗುರುತಿಸಲು ಸಾಧ್ಯವಾಗದೆ ಅಜ್ಞಾತವಾಗಿರುವ ಎಲ್ಲ ಪ್ರವಾಸಿ ತಾಣಗಳನ್ನು ಜಗತ್ತಿಗೆ ಪರಿಚಯಿಸುವ ಸದುದ್ದೇಶದಿಂದ ಸ್ಥಳೀಯ ಸಂಸ್ಥೆಗಳು ಆಸಕ್ತರನ್ನು ಒಳಗೊಂಡು ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಿ ಜನಸಾಮಾನ್ಯರಿಗೆ ಪರಿಚಯಿಸಲು ಉದ್ದೇಶಿಸಲಾಗಿದೆ ಎಂದು ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ತಿಳಿಸಿದರು.
ಮಂತಲ್ಲಿಯೇ ನಾವು ಮಾಡೋಣ ಅಂತ ಹೇಳಿ ಒಂದು ಪ್ಲಾನ್ ಮಾಡಿ, ಈಗ ವರ್ಲ್ಡ್ ಟೂರಿಸಂ ಡೇ ಏನಿದೆ, ಅವತ್ತು ಒಂದು ಶಿವಮೊಗ್ಗ ಟೂರಿಸಂ ಪ್ರಮೋಟ್ ಮಾಡಲಿಕ್ಕೆ ಒಂದು ಇವೆಂಟ್ ಅನ್ನ ನಾವು ಪ್ಲಾನ್ ಮಾಡ್ತಾ ಇದೀವಿ. ಅದರ ದಿನದಂದು ನಾವು ಈಗ ನಮ್ಮ ಜಿಲ್ಲೆಯಲ್ಲಿ, ಸ್ವಲ್ಪ ಅಲ್ಲಿ ಸೈಲೆಂಟ್ ಪ್ಲೀಸ್. ನಮ್ಮ ಜಿಲ್ಲೆಯಲ್ಲಿ ಈಗ ನಾವೀಗ ಏನು ಟೂರಿಸ್ಟ್ ಸ್ಪಾಟ್ಗಳಿದೆ, ಸುಮಾರು 60ಕ್ಕಿಂತ ಜಾಸ್ತಿ ಉತ್ತಮವಾದ ಒಂದು ಟೂರಿಸ್ಟ್ ಸ್ಪಾಟ್ಗಳನ್ನ ಈಗಾಗಲೇ ಗುರುತಿಸಿದೀವಿ. ಈ ಟೂರಿಸ್ಟ್ ಸ್ಪಾಟ್ಗಳನ್ನ ಇನ್ನಷ್ಟು ಹೈಲೈಟ್ ಮಾಡ್ಬೇಕಂತ ಉದ್ದೇಶದಿಂದ ಒಂದು ಫೋಟೋಗ್ರಫಿ ಕಾಂಪಿಟೇಷನ್ ನ ಆರ್ಗನೈಸ್ ಮಾಡಿದೀವಿ. ಸುಮಾರು ಬೇರೆ ಬೇರೆ ಕಾಂಪಿಟೇಷನ್ಸ್ ಆರ್ಗನೈಸ್ ಮಾಡಿದೀವಿ. ಮೊದಲು ಎಲ್ಲದಕ್ಕಿಂತ ಮೊದಲು ನಮ್ಮ ಜಿಲ್ಲೆಗೆ ಒಂದು tourism related logo design ಮಾಡ್ಬೇಕಂತ ಇದೆ. ಸೊ ಎಲ್ಲ ನಮ್ಮ ಜನರಿಗೆ ನಾವು ಅದೊಂದು ಚಾಲೆಂಜ್ ತರ, ಕಾಂಪಿಟೇಷನ್ ತರ ಡಿಸೈನ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದೀವಿ. ಅದಾದ ನಂತರ ಒಂದು ಟ್ಯಾಗ್ ಲೈನ್, ಅಂದ್ರೆ ನಮ್ಮ ಜಿಲ್ಲೆಗೆ ನಾವು ಏನು ಟೂರಿಸಂ ಏನು ಸ್ಪಿರಿಟ್ ಇದೆ, ಆ ಸ್ಪಿರಿಟ್ ಅನ್ನ ತಿಳಿಸುವಂತ ಒಂದು ಟ್ಯಾಗ್ ಲೈನ್ ಅದನ್ನು ಸಹಿತ ಡಿಸೈನ್ ಅನ್ನೋಕ್ಕಿಂತ ಸಲಹೆ ಅದನ್ನ ಮಾಡ್ಲಿಕ್ಕೆ ನಾವು ಆಹ್ವಾನಿಸ್ತಾ ಇದೀವಿ. ಆಮೇಲೆ ಫೋಟೋಗ್ರಫಿ ಕಾಂಪಿಟೇಷನ್ ಕಂಡಕ್ಟ್ ಮಾಡ್ತಾ ಇದೀವಿ. ಅದರಲ್ಲೂ ಸಹಿತ ಬೇರೆ ಬೇರೆ ಟೈಪ್ ಆಫ್ ಫೋಟೋಗ್ರಫಿ ಅದನ್ನು ಸಹಿತ ಮೆನ್ಷನ್ ಮಾಡ್ತೀವಿ. ನಮ್ಮ CEO ಅವರು ಸಹಿತ ಬಹಳ ಅದರಲ್ಲಿ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಸಹಿತ ಕೊಡ್ಲಿದ್ದಾರೆ. ಅದಾದ್ಮೇಲೆ ರೀಲ್ಸ್, ಈಗಿನ ತಮ್ಗೆ ಗೊತ್ತಿದೆ ಯುವಜನತೆ ಆಯ್ತು, ಇವನ್ ಎಲ್ಲಾ ವಯೋಮಾನದವರು ಸಹಿತ ಈಗ ರೀಲ್ಸ್ ಅನ್ನ ನೋಡ್ತಾರೆ, ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನು ಪಡಿತಾರೆ. ಸೊ ಟೂರಿಸಂ ರಿಲೇಟೆಡ್ ರೀಲ್ಸ್ ಅನ್ನ ಮಾಡ್ಬೇಕು ಅಂತ ಹೇಳಿ ನಾವು ಅದನ್ನು ಪ್ರಮೋಟ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದ್ದೇವೆ. ಅದರ ಹೊರತಾಗಿ ಒಂದು ಟೂರಿಸಂ ಬ್ರ್ಯಾಂಡ್ ನಾವು ಕ್ರಿಯೇಟ್ ಮಾಡಬೇಕು. ನಮ್ಮ ಶಿವಮೊಗ್ಗ ಹೇಗೆ ಚಿಕ್ಕಮಗಳೂರು, ಕೊಡಗು ಅಂತ ಹೇಳಿ ಟೂರಿಸಂ ಅಲ್ಲಿ ಬಹಳ ಎಸ್ಟಾಬ್ಲಿಷ್ ಆಗಿದೆ ನಮ್ಮ ರಾಜ್ಯದಲ್ಲಿ, ಅದೇ ರೀತಿ ಶಿವಮೊಗ್ಗಕ್ಕೂ ಸಾಕಷ್ಟು ಪೊಟೆನ್ಷಿಯಲ್ ಇದೆ, ಉತ್ತಮವಾದ ಜಾಗಗಳಿದೆ ನಮ್ಮಲ್ಲಿ. ಒಂದು ಬ್ರ್ಯಾಂಡ್ ವಿಡಿಯೋನು ಸಹಿತ ಡಿಸೈನ್ ಮಾಡ್ಲಿಕ್ಕೆ ಒಂದು ಕಾಂಪಿಟೇಷನ್ ಮಾಡ್ತಾ ಇದೀವಿ. ಇದರಲ್ಲಿ ನಾವು ಇದರ ಹೊರತಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ನಾವು ಉತ್ತಮವಾದ ಟೂರಿಸಂ ಸ್ಥಳಗಳನ್ನು ಗುರುತಿಸಿದೀವಿ, ಅಲ್ಲಿ ಒಳ್ಳೆ ರೀತಿಯಲ್ಲಿ ಇಂಟರಾಕ್ಟಿವ್ ಮತ್ತೆ ಇನ್ಫಾರ್ಮೇಟಿವ್ ಹೋರ್ಡಿಂಗ್ಸ್ ಅನ್ನು ಸಹಿತ ಹಾಕ್ಲಿಕ್ಕೆ ನಾವು ಈಗ ಪ್ಲಾನ್ ಮಾಡಿದೀವಿ. ಈ ಏನು ಫೋಟೋಗ್ರಫಿ ಕಾಂಪಿಟೇಷನ್ ಅಲ್ಲಿ ಒಳ್ಳೊಳ್ಳೆಯ ಫೋಟೋಸ್ಗಳು ಬರ್ತವೆ, ಅದನ್ನೇ ಬಳಸ್ಕೊಂಡು ನಾವು ಹೋರ್ಡಿಂಗ್ಸ್ ಮಾಡೋಣ. ಅಂದ್ರೆ ಜನರಿಗೆ ಅದು ಒಂದು ರೀತಿಯಲ್ಲಿ ಉತ್ತೇಜನ ಆಗುತ್ತೆ, ಅವ್ರಿಗೆ ಅಲ್ಲೂ ಸಹಿತ ಕ್ರೆಡಿಟ್ಸ್ ಕೊಡೋಣ ಅಂತ ಹೇಳಿ ಈಗ ಪ್ಲಾನ್ ಮಾಡಿದೀವಿ. ಮತ್ತೆ ನಮ್ಮ ಜಿಲ್ಲೆಯಲ್ಲಿ ತಾವು ನೋಡ್ದಂಗೆ ಸಾಕಷ್ಟು ಟೂರಿಸ್ಟ್ ಪ್ಲೇಸ್ಗಳು ಇದ್ರೂ ಸಹಿತ ಹೊರಗಿನ ಜಿಲ್ಲೆಯಿಂದ ಬರೋರಿಗೆ ಒಂದು ಮುಖ್ಯವಾದ ಮಾಹಿತಿ ಇಲ್ಲ. ಎಷ್ಟೋ ಕಡೆ ಹೇಗೆ ಹೋಗ್ಬೇಕು, ಎಷ್ಟು ದೂರ ಆಗತ್ತೆ, ಯಾವ ರೋಡ್ ತಗೊಳ್ಬೇಕು ಅನ್ನೋದ್ ಬಗ್ಗೆನೂ ಮಾಹಿತಿ ಇಲ್ಲ. ಅದರ ಸಲುವಾಗಿ ಒಂದು ಉತ್ತಮವಾದ ಟೂರಿಸಂ ರಿಲೇಟೆಡ್ ವೆಬ್ಸೈಟ್ ಅನ್ನ ನಾವು ಡಿಸೈನ್ ಮಾಡಿಸ್ತಾ ಇದೀವಿ. ಈ ವೆಬ್ಸೈಟ್ ಅಲ್ಲಿ ನಾವು ಎಲ್ಲಾ ಪ್ರವಾಸಿ ಸ್ಥಳಗಳ ಬಗ್ಗೆ ಉತ್ತಮವಾದ ಒಂದು ಮಾಹಿತಿ ಕೊಡ್ತೀವಿ. ಇಲ್ಲಿಯ ಒಂದು ಸಂಸ್ಕೃತಿ ಏನಿದೆ, ಕಲ್ಚರ್ ಎಲ್ಲಿದೆ, ಫುಡ್ ಹ್ಯಾಬಿಟ್ಸ್ ಏನಿದೆ, ಉಡುಗೆ ತೊಡುಗೆಗಳನ್ನ ಏನು ನೋಡ್ತಾ ಇದೀವಿ, ಇಲ್ಲಿಯ ಒಂದು ಹಿಸ್ಟ್ರಿ ಏನಿದೆ, ಜಾಗ್ರಫಿ ಏನಿದೆ, ಅದರ ಸಂಪೂರ್ಣ ಒಂದು ಮಾಹಿತಿ ಕೊಡ್ಲಿಕ್ಕೆ ಆ ವೆಬ್ಸೈಟ್ ಅಲ್ಲಿ ನಾವೀಗ ಪ್ಲಾನ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಈ ಊರಿನಿಂದ ಬೇರೆ ಸ್ಥಳಗಳಿಂದ ಇಲ್ಲಿ ಬಂದವರಿಗೆ ಹೇಗೆ ಅಲ್ಲಿ ಹೋಗ್ಬೇಕು, ಎಲ್ಲಿ ಉಳ್ಕೊಳ್ಬಹುದು, ಯಾವ ಹೋಟೆಲ್ಸ್ ನಮ್ಮಲ್ಲಿ ಇದೆ, ಯಾವ ಹೋಮ್ ಸ್ಟೇಸ್ಗಳಿದೆ, ಯಾವ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ತಗೊಳ್ಬಹುದು, ಅದ್ರ ಕುರಿತು ಸಾಕಷ್ಟು ಅದರಲ್ಲಿ ಮಾಹಿತಿ ಕೊಡ್ತೀವಿ. ಸೊ ಈ ವೆಬ್ಸೈಟ್ ಅನ್ನು ಸಹಿತ ನಾವು ಟೂರಿಸಂ ಡೇ ದಿನನೇ ಲಾಂಚ್ ಮಾಡಬೇಕು ನಮ್ಮ ಉಸ್ತುವಾರಿ ಸಚಿವರಿಂದ ಅಂತ ಹೇಳಿ ಈಗ ಪ್ಲಾನ್ ಮಾಡ್ತಿದೀವಿ. ಅವರು ಸಹಿತ ಇದಕ್ಕೆ ಸಾಕಷ್ಟು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ಲ ಇದಕ್ಕೂ ಸಹಿತ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸಚಿವರು ಸಹಿತ. ಮತ್ತೆ ಬೇರೆ ರಿಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಜನಪ್ರತಿನಿಧಿಗಳು, ಅವ್ರಿಗೂ ಸಹಿತ ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಅವ್ರದ್ದು ಸಲಹೆಯನ್ನು ತೆಗೆದುಕೊಂಡು ನಾವು ಮುಂದುವರಿತಿದ್ದೀವಿ.
ಇದನ್ನ ಹೊರತಾಗಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಲೊಕೇಶನ್ಸ್ ಇದೆ, ಅಲ್ಲಿ ನಮ್ಮ ಜಿಲ್ಲೆಯವರಿಗೂ ಆಯ್ತು, ಬೇರೆ ಜಿಲ್ಲೆಯಿಂದ ಬರೋರಿಗೂ ಆಯ್ತು, ಈಸಿಲಿ ಟೂರಿಸ್ಟ್ ಸ್ಪಾಟ್ಗಳನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಒಂದು ಸೂಚನಾ ಫಲಕಗಳಿಲ್ಲ. ಸೊ ಆ ಸೂಚನಾ ಫಲಕಗಳನ್ನ ಒಂದು ಯುನಿಕ್ ಡಿಸೈನ್ ಮಾಡಿ, ಸೂಚನಾ ಫಲಕಗಳನ್ನ ನಾವು ಡಿಸೈನ್ ಮಾಡಿ, ಅದನ್ನ ಈ ಕೇವಲ ಈಗ ಟೂರಿಸ್ಟ್ ರಿಲೇಟೆಡ್ ಪ್ಲೇಸಿಗೆ ಮಾತ್ರ ಆ ಸೂಚನಾ ಫಲಕಗಳನ್ನ ಬಳಸೋ ರೀತಿಯಲ್ಲಿ ಈಗ ಡಿಸೈನ್ ಮಾಡಿಸ್ತಾ ಇದೀವಿ. ಅದನ್ನು ಸಹಿತ ಅವತ್ತು ಲಾಂಚ್ ಮಾಡಿಸ್ತೀವಿ 27ನೇ ತಾರೀಕು. ಸೊ ಅದರಲ್ಲಿ ಫಾರ್ ಎಕ್ಸಾಂಪಲ್ ಈಗ ನೀವು ಕೊಡಚಾದ್ರಿ ಹೋಗ್ತಿರ್ತೀರಾ, ಅಲ್ಲಿ ದೇವಗಂಗೆ ಬರುತ್ತೆ, ಬೇರೆ ಬೇರೆ ಸ್ಥಳಗಳು ಬರುತ್ತೆ. ನಾವು ಊರುಗಳನ್ನ ಬಿಟ್ಬಿಡ್ತೀವಿ. ಮೇನ್ ನಮ್ದು ಟೂರಿಸ್ಟ್ ಸ್ಪಾಟ್ ಯಾವ್ದಿದೆ ಅದಷ್ಟೇ, ಎಷ್ಟು ದೂರ ಯಾವ ದಾರಿ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ನಾವು ದಾರಿ ತೋರಿಸೋ ರೀತಿಯಲ್ಲಿ ಈ ಫಲಕಗಳನ್ನ ಬಳಸ್ತೀವಿ. ಆಮೇಲೆ district tourism map ಅನ್ನು ಸಹಿತ ಒಂದು ಮಾಡ್ತಾ ಇದೀವಿ. ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಸ್ಪಾಟ್ ಅಲ್ಲಿ ಟೂರಿಸ್ಟ್ ಪ್ಲೇಸ್ಗಳಿದೆ ಅದನ್ನ ಸಹಿತ ಐಡೆಂಟಿಫೈ ಮಾಡ್ಲಿಕ್ಕೆ ಒಂದು ಡಿಟೇಲ್ಡ್ ಆಗಿ ಒಂದು ಟೂರಿಸಂ ಮ್ಯಾಪ್ ಅನ್ನ ನಾವೀಗ ಡಿಸೈನ್ ಮಾಡ್ತಾ ಇದೀವಿ. ಅದನ್ನು ಸಹಿತ ಅವತ್ತು ಲಾಂಚ್ ಮಾಡ್ತೀವಿ. ಸೊ ನನ್ನಿಂದ ತಮಗೆ ಇನ್ನು ಈ ಕಾಂಪಿಟೇಷನ್ಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಸಿಇಒ ಅವರು ಕೊಡೋರಿದ್ದಾರೆ. ನನ್ನಿಂದ ತಮ್ಗೆ ಏನು ರಿಕ್ವೆಸ್ಟ್ ಅಂದ್ರೆ, ಇದರ ಕುರಿತಾಗಿ ತಾವು ಒಳ್ಳೆ ರೀತಿಯಿಂದ ತಾವು ಜನರಿಗೆ ಇದನ್ನ ಶೇರ್ ಮಾಡಿ, ಈ ಕಾಂಪಿಟೇಷನ್ಸ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸ್ಲಿ, ಹೆಚ್ಚಿನ ಒಂದು ಟೂರಿಸಂ ರಿಲೇಟೆಡ್ ನಮ್ಮಲ್ಲಿ ಅವೇರ್ನೆಸ್ ಬರಲಿ, ಮತ್ತೆ ಒಂದು ಆಕ್ಟಿವ್ನೆಸ್, ಎಂಥೂಸಿಯಾಸಮ್ ಬರಲಿ, ನಮ್ಮ ಎಲ್ಲ ಜನರು ಇದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ನಾನು ಹಾರೈಸ್ತೀನಿ. ತಾವು ಅದಕ್ಕೆ ಎಲ್ಲ ರೀತಿಯಿಂದ ಸಹಕರಿಸ್ತೀರಾ. ಮಾಧ್ಯಮಗಳ ಪಾತ್ರ ಇದರಲ್ಲಿ ಬಹಳ ಮುಖ್ಯ. ರೆಗ್ಯುಲರ್ ಮಾಧ್ಯಮ ಮತ್ತೆ ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲೂ ಇದನ್ನ ಸಾಕಷ್ಟು ನಾವು ಪ್ರಚಾರ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ತಾ ಇದೀವಿ. ತಾವೆಲ್ಲ ಇದನ್ನ ಪ್ರಸಾರ ಮಾಡ್ತೀರಾ ಅಂತ ಹೇಳಿ ತಮಗೆ ಧನ್ಯವಾದ.